ಕೆಲವೊಮ್ಮೆ ವಯಸ್ಸಾದರೂ ಅಥವಾ ನೋಡಲಿಕ್ಕೆ ಚೆನ್ನಾಗಿದ್ದರೂ ಮದುವೆನೇ ಆಗೋದಿಲ್ಲ, ಅಥವಾ ಮದುವೆಗೆ ಯಾರು ಬಂದರೂ ಅವರನ್ನು ಒಪ್ಕೊಳ್ಳೋದಿಲ್ಲ. ಎಷ್ಟೇ ಚೆನ್ನಾಗಿದ್ದರೂ ಕೆಲವೊಮ್ಮೆ ಏನಾದರೂ ಅವ್ರನ್ನ ಒಪ್ಕೊಳ್ಳುವಂಥದ್ದು ಇರೋದಿಲ್ಲ, ಅಥವಾ ಮದುವೆನೇ ಆಗೋದಿಲ್ಲ, ಅವರ ವಯಸ್ಸು ಮೀರೋಗಿರ್ತದೆ. ಇಂಥ ಟೈಮಲ್ಲಿ ಒಂದು ತಾಂತ್ರಿಕ ಕ್ರಿಯೆ ಅಂದರೆ ಈ ಥರ ಯಂತ್ರ ಮಂತ್ರ ತಂತ್ರಗಳಲ್ಲಿ ಯಾವ ರೀತಿ ಒಂದು ಕ್ರಿಯೆಯನ್ನು ಮಾಡಿ ಅದನ್ನು ಗಳಿಸ್ಬೋದು ಎಂಬುದನ್ನು ಈ ಸಂಚಿಕೆಯಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಕೆಲವಾರು ಗಿಡಮೂಲಿಕೆಗಳನ್ನು ಬಳಸಿ ಇವುಗಳಿಂದ ಸ್ನಾನ ಮಾಡುವುದರಿಂದಲೂ ಅವರ ದೇಹದಲ್ಲಿ ಕೆಲವು ಶಕ್ತಿಗಳು ಉತ್ಪತ್ತಿಯಾಗುತ್ತವೆ ಮತ್ತು ಮದುವೆಗಿರುವಂಥ ಆಕರ್ಷಣೆಯೂ ಅವರಿಗೆ ಬರ್ತದೆ. ಆ ಥರದ ಕೆಲವು ಗಿಡಮೂಲಿಕೆಗಳು ಅನ್ನು ಉಪಯೋಗಿಸಿ ನಾವಿವತ್ತು ಏನು ಅಂತೇಳಿದ್ರೆ, ಮದುವೆ ಆಗದವರಿಗೆ, ಅಂತ ಗಂಡಾಗಲಿ ಹೆಣ್ಣಾಗಲಿ ಮದುವೆ ಆಗದವರಿಗೆ, ವಯಸ್ಸಾದರೂ ಕೆಲವೊಮ್ಮೆ ವಯಸ್ಸು ದಾಟದಾಗಲೂ ಅಥವಾ ಸುಂದರವಾಗಿದ್ದರೂ ಗ್ರಹ ದೋಷಗಳಿರ್ತವೆ ಅವರಿಗೆ, ನಕ್ಷತ್ರ ದೋಷ ಅಥವಾ ರಾಶಿ ದೋಷಗಳಿರ್ತವೆ ಅಥವಾ ಗ್ರಹ ದೋಷಗಳಿರ್ತವೆ. ಈ ದೋಷಗಳಿಂದ ಅವರು ಹೊರಗಡೆ ಬರಬೇಕಂತ ಹೇಳಿದರೆ ನಾವು ಇಂಥ ಕೆಲವು ಕೆಲಸಗಳನ್ನು ಮಾಡಿ ಅವುಗಳಿಂದ ಅವರನ್ನು ಹೊರಗಡೆ ತಂದು ಅವರಿಗೆ ಮದುವೆಯನ್ನು ಫಿಕ್ಸ್ ಮಾಡಿಕೊಳ್ಳಬಹುದು ಎಂಬುದು ಈ ತಂತ್ರದ ಉದ್ದೇಶ. ನಮಗೆ ಮೊದಲು ಬೇಕಾಗಿದ್ದು ಒಂದು ಅರಳಿ ಮರ, ಅತ್ಯಂತ ದೊಡ್ಡ ಬಲಿತಂಥ ಅರಳಿ ಮರ ಒಂದು ಬೇಕು. ಈ ಅರಳಿ ಮರ ಎಲ್ಲಿರಬೇಕು ಅಂತ ಹೇಳಿದ್ರೆ, ಎಲ್ಲಾದರೂ ಕಾಡಲ್ಲಿದ್ದರೆ ತುಂಬ ಒಳ್ಳೆಯದು, ರೋಡ್ ಸೈಡಲ್ಲಿದ್ದರೂ ಪರವಾಗಿಲ್ಲ. ಬಟ್ ಆ ಮರದ ಅಡಿಯಲ್ಲಿ ಯಾವುದೇ ರೀತಿಯ ಪೂಜೆಗಳನ್ನು ಮಾಡಿರ್ಬೋದು. ನಾಗನ ಕಲ್ಲನ್ನು ಪ್ರತಿಷ್ಠಾಪಿಸಾಗಲಿ ಅಥವಾ ಬೇರೆ ಯಾವುದೇ ಕೆಲಸಗಳನ್ನು ಈ ಮರದ ಅಡಿಯಲ್ಲಿ ಮಾಡಿರಬಾರ್ದು. ಅಂತ ಅರಳಿ ಮರ ಸಿಗಬೇಕು. ಪೂಜೆಗಳು ಪುರಸ್ಕಾರಗಳು ಯಾವುದು ಆ ಅರಳಿ ಮರದ ಅಡಿಯಲ್ಲಿ ನಡೆದಿರಬಾರ್ದು. ಇಂಥದೇ ಮರಗಳು ಬೇಕು ನಮಗೆ. ಅಂಥ ಮರಗಳು ಎಲ್ಲಿದೆ ಅಂತ ಹುಡುಕಿ ನಾವು ಫಸ್ಟು ಹುಡ್ಕೋಬೇಕು. ಹುಡ್ಕೊಂಡ್ಮೇಲೆ ಆ ಮರದ ಚಕ್ಕೆಯನ್ನು ತೆಗಿಬೇಕು. ಈ ಚಕ್ಕೆ ತೆಗಿಬೇಕು. ಈ ಮರದ ಚಕ್ಕೆ ಅಂದರೆ ಹೊರಗಿನ ಪದರ ಅಷ್ಟೇ ನಮ್ಗೆ ಬೇಕಾಗಿರೋದು. ಈ ಹೊರಗಿನ ಪದರ ತೆಗಿಬೇಕಂದ್ರೆ ಹೆಂಗೆ ತೆಗಿಬೇಕಂದ್ರೆ, ಇದನ್ನು ಕತ್ತಿಯಿಂದ ಕಡದೆಲ್ಲ ತೆಗಿಬಾರ್ದು. ನೀವು ಕಲ್ಲುಗಳಿಂದ ಚಚ್ಚಿ ಅಥವಾ ಕೋಲಿನಿಂದ ಚಚ್ಚಿ ಅದನ್ನು ತೆಗಿಬೇಕು. ನಿಯರ್ ಅಬೌಟ್ ಒಂದಡಿ ಒಂದಡಿ ಅರ್ಧ ಅಡಿಗೂ ಎಷ್ಟು ಬೇಕಾದ್ರೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಕಿತ್ತು ಕಿತ್ತು ಸ್ವಲ್ಪ ಒಂದಿಷ್ಟು ಒಂದಿಷ್ಟು ಅಂತ ಒಂದು 3-4 ಇಡಿಯಷ್ಟು ಈ ಮರದ ಚಕ್ಕೆಯನ್ನು ನೀವು ತೆಗೆದಿಟ್ಕೋಬೇಕು. ಈ ಮರದ ಚಕ್ಕೆ ಅಂತ. ಬಟ್ ಈ ಮರದ ಚಕ್ಕೆಯನ್ನು ತೆಗೆಯುವ ದಿನ ಯಾವತ್ತಿರಬೇಕು ಅಂದರೆ ಸೋಮವಾರ ರೋಹಿಣಿ ನಕ್ಷತ್ರ ಇರಬೇಕು, ಹುಣ್ಣಿಮೆ ಇರಬೇಕು. ಹುಣ್ಣಿಮೆ ಇದ್ದರೆ ಒಳ್ಳೆಯದು, ಹುಣ್ಣಿಮೆ ಇಲ್ಲ ಅಂತ ಹೇಳಿದ್ರೆ ಸೋಮವಾರ ರೋಹಿಣಿ ನಕ್ಷತ್ರ ಬರುವಂಥ ದಿನದಲ್ಲಿ ಮಾತ್ರ ಈ ಚಕ್ಕೆಯನ್ನು ತೆಗಿಬೇಕು. ಅದ್ಯಾಕೆ ಹಾಗೆ ತೆಗಿಬೇಕು, ನೀವು ಬೇರೆ ದಿವಸ ತೆಗೆದ್ರೆ ಆಗೋದಿಲ್ವಾ ಅಂತ ಕೇಳಿದ್ರೆ, ಸೋಮವಾರ ಅಂತಂದರೆ ಚಂದ್ರನ ದಿವಸ. ರೋಹಿಣಿ ಚಂದ್ರನ ಹೆಂಡತಿ. ಚಂದ್ರನಿಗೆ ರೋಹಿಣಿ ಒಬ್ಬಳೆಲ್ಲ ಹೆಂಡತಿ. ರೋಹಿಣಿಯನ್ನು ತುಂಬ ಪ್ರೀತಿಸ್ತಾನೆ. 27 ನಕ್ಷತ್ರಗಳು ಅವನ ಹೆಂಡತಿದ್ದರೆ ಅದರಲ್ಲಿ ಚಂದ್ರ ಹೈಯೆಸ್ಟ್ ಆಗಿ ಪ್ರೀತಿಸೋದು ರೋಹಿಣಿನ. ಆದ್ದರಿಂದ ಸೋಮವಾರ ದಿವಸ ರೋಹಿಣಿ ನಕ್ಷತ್ರದಲ್ಲೇ ಈ ಮರದ ಅರಳಿ ಮರದ ಚಕ್ಕೆಯನ್ನು ತಗೊಂಬರ್ಬೇಕು. ತಗೊಂಬರೋದು ಯಾಕೆ ಅಂತಂದರೆ ಆ ಚಕ್ಕೆಯನ್ನು ಅದರಲ್ಲಿ ಹಲವಾರು ಆಯುರ್ವೇದದ ಮೆಡಿಸಿನ್ಗಳಿವೆ. ಮತ್ತು ಮುಕ್ಕೋಟಿ ದೇವತೆಗಳು ವಾಸಿಸುವಂಥ ಮರ ಅಂತಾರೆ. ಈ ಮರದಲ್ಲಿ ಮುಕ್ಕೋಟಿ ದೇವತೆಗಳು ವಾಸಿಸೋದ್ರಿಂದ ಏನು ಅಂತಂದರೆ ಯಾವುದೇ ಗ್ರಹ ದೋಷಗಳು, ಗ್ರಹಗಳಿಂದ ದೋಷಗಳಾಗಲಿ, ನಕ್ಷತ್ರ ದೋಷಗಳಾಗಲಿ ಎಲ್ಲವನ್ನು ನಿವಾರಿಸ್ತದೆ. ಪ್ರೇಮಕ್ಕೆ ಅಧಿದೇವತೆಯಾದ ಚಂದ್ರ ಮತ್ತು ಅವನು ಪ್ರೇಮಿಸುವಂಥ ಪ್ರೇಮಿಯಾದಂಥ ರೋಹಿಣಿ ಇಬ್ಬರೂ ಇರುವಂಥ ನಕ್ಷತ್ರದಲ್ಲಿ, ಆ ಕೂಡುವಂಥ ನಕ್ಷತ್ರದಲ್ಲಿ ನಾವು ಈ ಮರದಿಂದ ಮರದ ಚಕ್ಕೆಯನ್ನು ತರಲೇಬೇಕು. ಅವತ್ತೇ ತರಬೇಕು, ಅಲ್ಲದೆ ಬೇರೆ ಅವತ್ತು ಹುಣ್ಣಿಮೆ ಇದ್ದರೆ ತುಂಬ ಒಳ್ಳೆಯದು, ಹುಣ್ಣಿಮೆ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ. ಆ ದಿವಸ ಒಳ್ಳೆಯ ಸಮಯವನ್ನು ನೋಡಿ ಈ ಮರದಿಂದ ಮರದ ಚಕ್ಕೆಯನ್ನು ಮಾತ್ರ ಕಿತ್ತು ತರಬೇಕಷ್ಟೇ, ಅಲ್ಲದೆ ಮರದ ತಿರುಳಲ್ಲ, ಮರದ ಚಕ್ಕೆಯನ್ನು ಮಾತ್ರ ಕೋಲಿನಿಂದ ಅಥವಾ ಕಲ್ಲಿನಿಂದ ಚಚ್ಚಿ ತರಬೇಕು. ಅದನ್ನು ಕತ್ತಿಯನ್ನು ಮುಟ್ಟಿಸಬಾರ್ದು. ಇದು ಪ್ರಮುಖವಾದ ಕೆಲಸ. ಇದನ್ನು ನೀವು ಮಾಡಬೇಕಾದ್ರೆ ಅದರಲ್ಲೇ ಮಾಡಬೇಕು ಬಿಟ್ಟು ಬೇರೆ ಯಾವ ರೀತಿಯಲ್ಲಿ ಮಾಡಬಾರ್ದು. ಇದನ್ನು ಮಂಡಕ್ಕಿ ಅಂತ ಕರೀತಾರೆ ಅಥವಾ ನಾವು ಪುರಿ ಅಂತ ಹೇಳ್ತೀವಿ. ಇದು ನಾವು ದೇವಸ್ಥಾನಗಳಲ್ಲಿ ಅಲ್ಲಿ ಇಲ್ಲಿ ಇದನ್ನು ಉಪಯೋಗಿಸೋದನ್ನು ನೋಡ್ತೀವಿ. ಪುರಿ ಥರನೇ ಇರ್ತದೆ, ಬಟ್ ಪುರಿ ಅಲ್ಲ, ಮಂಡಕ್ಕಿ ಅಂತ ಹೇಳ್ತಾರೆ. ಇವುಗಳು ಸೌತ್ ಕೆನರಾದಲ್ಲಿ ಜಾಸ್ತಿಯಾಗಿ ಇದನ್ನು ಉಪಯೋಗಿಸ್ತಾರೆ. ಈ ಅಕ್ಕಿಯು, ಈ ಪುರಿ ನಮಗೆ ಬೇಕಾಗುತ್ತೆ. ಯಾವುದು ಈ ಮಂಡಕ್ಕಿ ನಮಗೆ ಕೆಲಸಕ್ಕೆ ಬರ್ತದೆ. ಈ ಮಂಡಕ್ಕಿ ನಿಯರ್ ಅಬೌಟ್ ಒಂದು ಅರ್ಧ ಕೆ ಜಿಯಷ್ಟು ನಾವು ಈ ಮಂಡಕ್ಕಿಯನ್ನು ತಗೋಬೇಕು. ಮಂಡಕ್ಕಿ ಏನು ಅಂತಂದರೆ, ಈ ಮಂಡಕ್ಕಿಯ ಉದ್ದೇಶ ಏನು ಅಂತಂದರೆ, ಈ ಮಂಡಕ್ಕಿಯನ್ನು ಪುರಿ ಅಂದರೆ ಸತ್ತು ಹೋದಂಥದ್ದು. ಅಕ್ಕಿ ಸತ್ತು ಹೋದಾಗ ಏನಾಗುತ್ತೆ, ಅದನ್ನು ಬೆಂಕಿಯಲ್ಲಿ ಬೇಯಿಸಿದಾಗ ಅಥವಾ ಬೆಂಕಿಯಲ್ಲಿ ಅದನ್ನು ಉರಿಸಿದಾಗ ಅದೇನಾಗ್ಬಿಡುತ್ತೆ, ಅದರ ಗುಣಲಕ್ಷಣಗಳು ಕಳೆದು ಮತ್ತೆ ಅದು ಹುಟ್ಟೋದಿಲ್ಲ. ಯಾವುದು ಅಕ್ಕಿ ಹುಟ್ಟೋದಿಲ್ಲ, ಅದು ಹೋಯ್ತು. ಇನ್ನು ಅದರಿಂದ ಅಕ್ಕಿ ಆಗಿದ್ರೆ ಅದು ಹುಟ್ಟಬೋದಿತ್ತು ಕಾಣುತ್ತೆ, ಭತ್ತವಾಗಿದ್ರೆ ಹುಟ್ಟಬೋದಿತ್ತು. ಆದರೆ ಇದು ಮಂಡಕ್ಕಿ ಆದಮೇಲೆ ಅದು ಏನೂ ಮಾಡಲಿಕ್ಕಾಗಲ್ಲ. ಆದ್ದರಿಂದಲೇ ನಾವು ಸತ್ತವರ ಮೇಲೆ ಪುರಿಯನ್ನು ಎಸೀತೇವೆ. ಸತ್ತವರ ಮೇಲೆ ಪುರಿಯನ್ನು ಎಸೆದು ತಗೊಂಡಾಗ ಮಶಾನದಲ್ಲಿ ಇಡುವಾಗಲೂ ಅಥವಾ ಸುಡೋತಿಗೆ ತಗೊಂಡಾಗ ಎಸೆದು, ಅದೇ ಥರ ಪುರಿಯನ್ನು ನಾವು ಅದಕ್ಕೆ ಆಧ್ಯಾತ್ಮದಲ್ಲಿ ಅಥವಾ ತಾಂತ್ರಿಕ ಕ್ರಿಯೆಗಳಲ್ಲಿ ಪುರಿಗೆ ಒಂದು ಬೆಲೆ ಇದೆ. ಪುರಿಯನ್ನು ಹಲವಾರು ತಂತ್ರಕ್ರಿಯೆಗಳಲ್ಲಿ ಉಪಯೋಗಿಸ್ತಾರೆ. ಕೆಲವರು ಅದನ್ನು ತಿಂತಾರೆ. ತಂತ್ರಕ್ರಿಯೆಗೆ ಮೊದಲು ಪುರಿಯನ್ನೇ ತಿಂತಾರೆ. ಯಾಕೆಂತಂದರೆ ಅದರಿಂದ ಕೆಲವು ಶಕ್ತಿ ನಮಗೆ ಬರ್ತದೆ ಅಂತಾರೆ. ಅದೇ ಥರ ಮಶಾಣದಲ್ಲಿ ನೀವು ನೋಡಿದರೆ ಯಾವುದು ಅಘೋರಿಗಳೆಲ್ಲ ಮಶಾಣದಲ್ಲಿ ಸತ್ತವರ ಬೂದಿಯನ್ನು ಮೈಗೆ ಉಜ್ಕೊಳ್ತಾರೆ. ಅದೇ ಥರ ಪುರಿಯು ಅದೇ ಥರ ಆ ಥರದ ಒಂದು ಗುಣ ಇರುವಂಥ ವಸ್ತು. ಅಕ್ಕಿಯ ರೂಪವನ್ನು ಕಳೆದು ಅದು ಪುರಿಯ ರೂಪಕ್ಕೆ ಅಥವಾ ಮಂಡಕ್ಕಿಯ ರೂಪಕ್ಕೆ ಬಂದಾಗ ಅದಕ್ಕೆ ಅದು ಪೊಳ್ಳು, ಅದರಲ್ಲಿ ಏನೂ ಇಲ್ಲ, ಅದರ ಆತ್ಮ ಹೋಯ್ತು, ಜೀವ ಹೋದ್ಮೇಲೆ ಏನು ಅದೇ ಥರದ ವಸ್ತು ಅಂತದ್ದು. ಆದ್ದರಿಂದ ಈ ಪುರಿ ಒಂದು ಅರ್ಧ ಕೆ ಜಿಯಷ್ಟು ನೀವು ತೆಗೆದಿಟ್ಕೋಬೇಕು.
ಸ್ವಲ್ಪ ಪ್ರಮಾಣದಲ್ಲಿ ನೀವು ಇಟ್ಕೋಬೇಕು. ಸ್ವಲ್ಪ ಪ್ರಮಾಣ ಅಂದರೆ ಒಂದು 50 ಗ್ರಾಮು 100 ಗ್ರಾಮ್ನಷ್ಟು ಸಿಂಧೂರವನ್ನು ನೀವು ತೆಗೆದಿಟ್ಕೋಬೇಕು. ನೀವು ಅಂಗಡಿಯಲ್ಲಿ ಸಿಗ್ತದೆ, ಒಳ್ಳೆ ಸಿಂಧೂರವನ್ನು ತಂದಿಟ್ಕೊಳ್ಳಿ, ಸಿಂಧೂರ ಕುಂಕುಮವನ್ನು ತಂದಿಟ್ಕೊಳ್ಳಿ. ಅವುಗಳು ನಿಮಗೆ ಬೇಕಾದಷ್ಟು ನೀವು ತಂದಿಟ್ಕೋಬೇಕು. ಇದನ್ನು ನೀವು ತಂದು ಮನೇಲಿ ಇಟ್ಕೋಬೇಕು. ಇದು ತಂತ್ರಶಾಸ್ತ್ರದಲ್ಲಿ ಬೇಕಾದಂಥ ವಸ್ತು. ಇದು ನೀವು 100-150 ಗ್ರಾಮ್ ಆದರೂ ನೀವು ತಂದಿಟ್ಕೋಬೇಕು, ಅದಕ್ಕಿಂತ ಕಡಿಮೆ ಆಗೋದಿಲ್ಲ. ಅದನ್ನು ಬೇರೆ ಪೂಜೆ ಕಾರ್ಯಕ್ರಮಕ್ಕೆ ಉಪಯೋಗಿಸಬಾರ್ದು. ಇದನ್ನು ನೀವು ತಂದು ಒಂದು ಕಡೆ ಇಟ್ಕೋಬೇಕು. ಇದನ್ನು ಇಟ್ಕೊಂಡ್ಮೇಲೆ ಇದು ಏನು ಅಂತ ಹೇಳಿದ್ರೆ, ಇದು ನಮಗೆ ಸೌಭಾಗ್ಯವನ್ನು ಕೊಡ್ತದೆ, ನಮಗೆ ಧನಾಕರ್ಷಣೆಯನ್ನು ಮಾಡ್ತದೆ. ನಮಗೆ ಯಾವುದೇ ಕ್ರಿಯೆಗಳಿಗೆ ನಾವು ಕುಂಕುಮವನ್ನು ಉಪಯೋಗಿಸ್ತೇವೆ. ಅದರಿಂದ ಕುಂಕುಮ ಅತ್ಯಂತ ಪ್ರಮುಖವಾಗಿ ಬೇಕಾದಂಥ ವಸ್ತು. ದಯವಿಟ್ಟು ಕುಂಕುಮವನ್ನು ತಂದಿಟ್ಕೊಳ್ಳಿ ಫಸ್ಟು. ಇದು ಅರಶಿನ, ಇದು ಬಿಳಿ ಅರಶಿನ ಅಂತಾರೆ. ಮೋಸ್ಟ್ ಆಫ್ ಆಲ್ ನಮ್ಮಲ್ಲಿ ಕಸ್ತೂರಿ ಅರಿಶಿನ ಅಂತಲೂ ಹೇಳ್ತಾರೆ. ಬಟ್ ಈ ಅರಿಶಿನ ನಾವು ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ ಸಿಕ್ಕೋದಿಲ್ಲ. ಮೋಸ್ಟ್ ಆಫ್ ಆಲ್ ನೀವು ಅಮೆಝಾನು ಅಥವಾ ಅಂಥ ಕಡೆ ನೀವು ಆರ್ಡರ್ ಮಾಡಬೇಕಾಗತ್ತೆ. ನನಗೆ ಗೊತ್ತಿದ್ದ ಅಂಗಡಿಗಳಲ್ಲಿ ಅರಿಶಿನ ಅಂತ ಕೊಟ್ಟಿದ್ದೆಲ್ಲ ಮೋಸ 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 ಆಗಿರ್ತದೆ. ಅದೆಲ್ಲ ಸಾರಿಗೆ ಹಾಕುವಂಥ ಅರಿಶಿನ, ಆ ಅರಿಶಿನ ಒರಿಜಿನಲಿ ಈ ಅರಿಶಿನವೇ ಬೇಕು. ಇವುಗಳನ್ನು ಸಾರಿಗೆ ಹಾಕ್ತಾರೆ, ಬಟ್ ಈ ಅರಿಶಿಣದ ಬೇರೆನೇ. ಈ ಅರಿಶಿಣಕ್ಕೆ ಆಧ್ಯಾತ್ಮಿಕವಾಗಿ ಹಲವಾರು ಯೂಸ್ ಮಾಡ್ತಾರೆ. ಮತ್ತು ನಮ್ಮ ಹುಡುಗಿರು ಇದನ್ನೆಲ್ಲ ಸೌಂದರ್ಯವರ್ಧಕವಾಗಿ ಯೂಸ್ ಮಾಡುವಂಥ ಅರಿಶಿಣ. ನಮ್ಮಲ್ಲಿ ನಾವು ಮೈ ಮೇಲೆ ಹಾಕುವಂಥ ಅರಿಶಿಣ ಅರಿಶಿಣ ಅಲ್ಲ. ಯಾಕೆ ಅಂತಂದರೆ ಅದು ಸಾರಿಗೆ ಹಾಕುವಂಥ ಅರಿಶಿಣಗಳು, ಆ ಸಾರನ್ನು ಸಾರಿಗೆ ಹಾಕುವಂಥ ಅರಿಶಿಣಗಳು, ಆ ಅರಿಶಿಣಗಳನ್ನು ಹಾಕುತ್ತಾವು ಅಲ್ಲ. ಇದು ಆ ಅರಿಶಿಣ ಅಲ್ಲ, ಇದು ಬೇರೆ ಥರದ ಅರಿಶಿಣ. ಈ ಅರಿಶಿಣಕ್ಕೆ ತಂತ್ರದಲ್ಲಿ ಭಾರಿ ಪ್ರಾಮುಖ್ಯತೆ ಇದೆ. ಈ ಅರಿಶಿಣದಲ್ಲಿ ಹಲವಾರು ಕೆಲಸಗಳನ್ನು ಮಾಡ್ತಾರೆ. ನೀವು ಈ ಅರಿಶಿಣವನ್ನು ತಂದಿಟ್ಕೋಬೇಕು ಮನೆಯಲ್ಲಿ. ಈ ಅರಿಶಿಣ ನಿಯರ್ ಅಬೌಟ್ 150ರಿಂದ 200 ಗ್ರಾಮ್ನಷ್ಟು ಈ ಅರಿಶಿಣದ ಪೌಡ್ರನ್ನು ತಂದು ನೀವು ಮನೇಲಿ ಇಟ್ಕೋಬೇಕಾಗತ್ತೆ. ಇವುಗಳು ಎಲ್ಲಾದರೂ ಹೊರಗಡೆನೆ ಬುಕ್ ಮಾಡಬೇಕಾಗತ್ತೆ. ಮೋಸ್ಟ್ ಆಫ್ ಆಲ್ ನಿಮಗೆ ಇಲ್ಲೆಲ್ಲೂ ಸಿಕ್ಕೋದಿಲ್ಲ. ಬಿಳಿ ಅರಿಶಿಣ ಅಂತೇಳಿ ನೀವು ಬುಕ್ ಮಾಡಬೇಕಾಗತ್ತೆ. ಈ ಅರಿಶಿಣವೇ ಬೇಕಾಗತ್ತೆ. ಇಷ್ಟು ವಸ್ತುಗಳು ನಮಗೆ ಬೇಕು. ಈಗ ಈ ವಸ್ತುಗಳನ್ನೆಲ್ಲ ನೀವು ತೆಗೆದುಕೊಂಡಾಯ್ತಲ್ವಾ? ತೆಗೆದುಕೊಂಡಾದ್ಮೇಲೆ ಈಗ ನಾನು ಹೇಳೋದು ಅದೇ ಪುರಿ ಅಥವಾ ನೀವೇನ ಮಂಡಕ್ಕಿ ಅಂತ ಹೇಳ್ತೀರಿ ಅದನ್ನು, ಅದು ನಿಯರ್ ಅಬೌಟ್ ಒಂದು ಅರ್ಧ ಇಡಿಯಷ್ಟು ಕೈಯಲ್ಲಿ ತಗೋಬೇಕು. ಅರಿಶಿಣ ನಿಯರ್ ಅಬೌಟ್ ಒಂದು ಬೆರಳಿನಲ್ಲಿ, 4 ಬೆರಳಿನಲ್ಲಿ ಎಷ್ಟು ತಗೊಳ್ಳೋದು ಅಷ್ಟು ಅರಿಶಿಣ, ಅಷ್ಟೇ ಕುಂಕುಮ. ಇಷ್ಟನ್ನು ಹಾಕಿದ ನಂತರ ಒಂದು ಅರ್ಧ ಇಂಚು ಅಥವಾ 1 ಇಂಚು 1 ಇಂಚು ಸೈಜಿನಲ್ಲಿ, ಸೈಜ್ ಅಂದರೆ ಆ ಸೈಜಿಗೆಲ್ಲ ನಾನು ಹೇಳ್ತಾ ಇರೋದು, ಅರಳಿ ಮರದ ಚಕ್ಕೆಯನ್ನು. ಇದಿಷ್ಟನ್ನು ತಗೊಂಡು ನೀವೇನು ಮಾಡಬೇಕು, ನಿಯರ್ ಅಬೌಟ್ ಒಂದು 3 ಲೀಟ್ರು ಅಥವಾ 2 ಲೀಟ್ರು ನೀರಲ್ಲಿ, 1 ಲೀಟ್ರು 2 ಲೀಟ್ರು ನೀರನ್ನು ತಗೋಬೇಕು. ಆ ನೀರಲ್ಲಿ ಇದನ್ನೆಲ್ಲ ಹಾಕಿ ಕಾಯಿಸ್ಬೇಕು, ಕುದಿಸ್ಬೇಕು. ಯಾವುದು? ಈ ಮಂಡಕ್ಕಿ, ಕುಂಕುಮ, ಅರಿಶಿಣ ಮತ್ತು ಅರಳಿ ಮರದ ಚಕ್ಕೆಯನ್ನು, ಇವುಗಳನ್ನ ಚೆನ್ನಾಗಿ ಕುದಿಸಿ ಅದನ್ನು ಇಳಿಸಿಟ್ಕೋಬೇಕು.
ಇಳಿಸಿ ಇಟ್ಕೊಂಡು ಅದನ್ನು ಏನು ಮಾಡಬೇಕು, ನೀವು ಬೆಳಿಗ್ಗೆ ಸೂರ್ಯ ಉದಯಕ್ಕೆ ಮೊದಲು ನೀವು ಸ್ನಾನ ಮಾಡುವಂಥ ನೀರಿಗೆ, ನೀವು ಯಾವ ತಣ್ಣೀರಲ್ಲಿ ಮಾಡಿ, ಬಿಸಿನೀರಲ್ಲಿ ಮಾಡಿ, ಯಾವುದ್ರಲ್ಲಿ ಮಾಡಿ, ಆ ಸ್ನಾನ ಮಾಡುವಂಥ ನೀರಿಗೆ ಇಷ್ಟು ನೀರು, ಈ 3 ಲೀಟ್ರ್ ನೀರನ್ನು ಅದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಸ್ನಾನ ಮಾಡಬೇಕು. ಎಷ್ಟು ದಿವಸ ಸ್ನಾನ ಮಾಡಬೇಕು? 27 ದಿವಸ ನೀವು ಸ್ನಾನ ಮಾಡಬೇಕು. ಯಾಕೆ 27 ದಿವಸ ಮಾಡಬೇಕಂದ್ರೆ, 27 ನಕ್ಷತ್ರಗಳ ಒಳಗಡೆ ಬರುವಂಥ ದೋಷ, 12 ರಾಶಿಯಲ್ಲಿ ಬರುವಂಥ ದೋಷ, ಅಥವಾ ನವಗ್ರಹಗಳಲ್ಲಿ ಬರುವಂಥ ದೋಷ ಹೋಗ್ಬೇಕಂದ್ರೆ ಈ ಸ್ನಾನವನ್ನು ನೀವು ಮಾಡಲೇಬೇಕು. ಅದು ಸೂರ್ಯೋದಯಕ್ಕೆ ಮುಂಚೆನೇ ನೀವು ಮಾಡಬೇಕು. ಸೂರ್ಯೋದಯದ ಮುಂಚೆನೇ ಮಾಡಿದರೆ ಅವುಗಳು ಪ್ರಯೋಜನಕ್ಕೆ ಬರ್ತದೆ. ಇವುಗಳನ್ನ ಮಾಡಿ ನೋಡಿ, ಖಂಡಿತ ನೀವು ಮದುವೆ ಆಗದವರಿಗೆ ಮದುವೆ ಆಗುತ್ತೆ. ಹೆಂಗೆ ಮದುವೆ ಆಗುತ್ತೆ ಅಂತ ಹೇಳಿದ್ರೆ, ಈ ಗಿಡಗಳಲ್ಲಿ ಹಲವಾರು ಶಕ್ತಿ ಇದೆ, ನಮಗೆ ಗೊತ್ತಿದ್ದಂಥ ಪವರ್ಸ್. ಅದರಲ್ಲಿ ಕೆಲವೊಮ್ಮೆ ನಾನು ಹೇಳೋದು, ಒಂದು ಹೆಣ್ಣಿಗೆ ಕುಂಕುಮ ನೆತ್ತಿಗಿಟ್ಟ ಕೂಡಲೇ ನಮಗನ್ಸುತ್ತೆ ಅವಳು ಮುತ್ತೆ ಇದೆ, ಅವಳು ಕಾಣಲಿಕ್ಕೆ ಸುಂದರವಾಗಿರ್ತಾಳೆ. ಅದೇ ಥರ ಸೀರೆ ಉಟ್ಟಾಗ ಹೇಗೆ ಅದೇ ಥರ ಈ ರಸಗಳು ಮೈ ಮೇಲೆ ಬಿದ್ದಾಗ, ಈ ಅರಶಿನ, ಕುಂಕುಮ ಇವುಗಳೆಲ್ಲ ಬಿದ್ದಾಗ ಕೆಲವು ರೀತಿಯ ಶಕ್ತಿಗಳು ಉತ್ಪಾದನೆ ಆಗುತ್ತೆ. ಈಗ ನಾನು ಹಿಂದಿನ ದಿವಸ ಅರಿಶಿನ ಶಾಸ್ತ್ರ ಅಂತ ಮಾಡ್ತಾರೆ ಮದುವೆಗೆ ಮೊದಲು. ಯಾಕೆ ಮಾಡ್ತಾರೆ? ಹುಡುಗ ಚೆನ್ನಾಗಿ ಕಾಣಬೇಕು ಅಥವಾ ಹುಡುಗಿ ಚೆನ್ನಾಗಿ ಕಾಣಬೇಕು ಎಂಬುದು. ಅದೇ ಥರನೇ ಇವುಗಳು ಮೈ ಮೇಲೆ ಬಿದ್ದಾಗ ಆ ಥರದ ಹಲವಾರು ಕ್ರಿಯೆಗಳು ಉಂಟಾಗಿ ನಮ್ಗೆ ಗೊತ್ತಿಲ್ಲದೆ ಅವುಗಳು ಹೊರಗಡೆ ಬರ್ತದೆ. ಅದಕ್ಕೆ ತಂತ್ರಕ್ರಿಯೆ ಅಂತ ಹೇಳೋದು. ತಂತ್ರಕ್ರಿಯೆಗಳು ಯಾವುದು ಕಣ್ಣಿಗೆ ಕಾಣೋದಿಲ್ಲ, ಅವು ಆದಮೇಲೆ ಗೊತ್ತಾಗುತ್ತೆ. ನಾವು ಸುಂದರವಾಗಿ ಕಾಣ್ತೀವಿ. ಕೆಲವೊಮ್ಮೆ ನಾವು ತುಂಬ ಸುಂದರವಾಗಿ ಅವ್ರಿಗೆ ಕಾಣ್ಬೋದು, ಅಥವಾ ನಾವು ಕೆಲವ್ರನ್ನ ಅಟ್ರ್ಯಾಕ್ಟ್ ಮಾಡ್ಬೋದು. ಈಗ ಪುನಗುವಂಥ ಸೆಂಟ್ಗಳನ್ನು ಅಥವಾ ದ್ರವ್ಯಗಳನ್ನು ನಾವು ಹಾಕೊಂಡ್ರೆ ನಮ್ಮನ್ನೆಲ್ಲರೂ ತಿರುಗಿ ನೋಡ್ತಾರೆ. ಯಾಕೋ ನಾವು ಹೋಗೋತ್ತಿಗೆ ಪಕ್ಕದಲ್ಲಿ ನಮ್ಮ ಮೈಯಿಂದ ಬರುವಂಥ ಸ್ಮೆಲ್ಲಿಗಾದ್ರೂ ಜನರು ಹಾಂ ಏನೋ ಒಳ್ಳೆ ಒಂದು ಸ್ಮೆಲ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಕಡೆ ನೋಡ್ತಾರೆ. ಅದೇ ಥರ ಈ ಗಿಡಮೂಲಿಕೆಗಳಿಂದಲೂ ನಮ್ಮ ಮೇಲೆ ಕೆಲವು ಪ್ರಯೋಗಗಳನ್ನು ಮಾಡಿದಾಗ, ಇವುಗಳು ನಾನು ಮಾಡಿ ನೋಡಿದ್ದೇನೆ, ನೀವು ಟ್ರೈ ಮಾಡಿ ನೋಡಿ. ನೀವು ಟ್ರೈ, ನಮ್ಮ ಸನಾತನ ಧರ್ಮ, ಸನಾತನ ಕೃತಿಗಳು ಇವೆಲ್ಲ, ನಾನೇನು ಮಾಡಿ ಉಂಟು ಮಾಡಿದ್ದಲ್ಲ. ನೋಡಿ, ನಮಸ್ಕಾರ.